ನಾವು ಗೌಡಸಂದ್ರ ಮಾರಮ್ಮ ಪೂಜಾರು. ನಾವು ಯಾವ್ದ್ರಲ್ಲಿ ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ನೋಡ್ಕೊಂಡು ದುರ್ಗಾಂಬಿಕಾ ದೇವಿಯ ದುರ್ಗಾ ಪರಮೇಶ್ವರಿ ದೇವಿ ವಿಡಿಯೋ ನೋಡ್ಕೊಂಡು ಭಾಳ ಚೆನ್ನಾಗ್ ಆಗ್ತೈತಿ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಬಂದ್ವಿ.
ವಿಡಿಯೋ ನೋಡ್ಕೊಂಡು ಪರಮೇಶ್
ಇಲ್ಲಿ ನೋಡಿದ್ರಾಗೆ ಎಲ್ಲ ಪುಕ್ಷಟೆನೆ, ಯಾರೋ ಹತ್ರನೂ 1 ರೂಪಾಯಿ ಇಸ್ಕೊಳಲ್ಲ. ಇಂಥ ಮನೆ ಮಕ್ಕಳೆಲ್ಲ ಅಣ್ಣ ತಮ್ಮಗಳು ಪ್ರತಿಯೊಬ್ರು 10-15 ಜನ ಇವತ್ತು ಜನಗಳು ಸೇವೆ ಮಾಡ್ತಾರೆ ಅಂದ್ರೆ ಇದೊಂದು ಪುಣ್ಯದ ಕೆಲಸ. ನಾವ್ ಎಲ್ಲೆಲ್ಲೇ ಹೋಗಿ ದೊಡ್ಡ ದೊಡ್ಡ ದೇವ್ರುಗಳಿಗೆ ಬಿಲ್ಡೆ ಬಳಸ್ಕೊಂಬರ್ತೀವಿ, ಅಲ್ಲಿ ಯಾವುದೂ ಆಗಲ್ಲ. ಅವ್ರು ಕೇಳಿದ್ರು ಉಂಡಿಗೆ ಹಣ ಹಾಕಿ, ಅವ್ರು ಕೇಳಿದ್ರು ದುಡ್ಡು ಕೊಟ್ಟು ಚರ ಚರ ಬಿಲ್ಡೆ ಬಳಸ್ಕೊಂಡು ಒಂದಿನ ಹಗಲೆಲ್ಲ ನಿಂತ್ಕೊಂಡು ಉಪವಾಸ ವನವಾಸ ಸತ್ಕೊಂಬರ್ತೀವಿ, ಅಲ್ಲಿ ಯಾವ ಕೆಲಸನೂ ಆಗಲ್ಲ. ಇಲ್ಲಿ ಪುಣ್ಯಾತ್ಮನು ಆ ತಾಯಿ ನಮ್ಮ ಒಂದು ಕೃಪೆಯಿಂದ ದಯೆಯಿಂದ ಬಹಳ ಚೆನ್ನಾಗಾಗುತ್ತೆ. ಪ್ರತಿಯೊಬ್ರು ಇದನ್ನ ನೋಡ್ಕೊಂಡು ಬರ್ರಿ, ಒಳ್ಳೇದಾಗುತ್ತೆ. ಒಳ್ಳೆ ಜನ, ಒಳ್ಳೆ ಪೂಜಾರರು, ಇಲ್ಲೆಲ್ಲ ಒಳ್ಳೆ ಅನುಕೂಲತೆ. ಮಧ್ಯಾಹ್ನ ಊಟ ಪ್ರಸಾದ ಪ್ರತಿಯೊಂದು ಕೊಡ್ತಾರೆ, ತನ್ನ ಕೈ ಖರ್ಚಿನಿಂದ ಕೊಡ್ತಾರೆ. ಇದನ್ನ ಪ್ರತಿಯೊಬ್ರು ನೋಡಿ ಈ ಸುಖ ಅನುಭವಿಸ್ರಿ. ಕಷ್ಟ ಸುಖ ಎಲ್ಲ ಪರಾಭವ ಆಗುತ್ತೆ ಇಲ್ಲಿ ಬಂದ್ರೆ. ಧನ್ಯವಾದಗಳು.